ಅವರನ್ನ ಬಿಗ್ ಸ್ಕ್ರೀನ್ ನಲ್ಲಿ ಜನ ಹೇಗ್ ನೋಡಿದ್ರು ಹಾಗೆ ಜನರ ಮುಂದೆ ನಿಂತ್ಕೊಳ್ತಾ ಇದ್ರು ಅಂತ. ಇವತ್ತು ಸರೋಜಾದೇವಿಯವರ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ರಾಮನಗರದ ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಸಿಎಂ ಸಿದ್ದರಾಮಯ್ಯನವರು ಅಂತಿಮ ದರ್ಶನ ಪಡೆದುಕೊಳ್ಳಲಿದ್ದಾರೆ. ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಸಿಎಂ ಸಿದ್ದರಾಮಯ್ಯ ಪಡೆದುಕೊಳ್ಳಲಿದ್ದಾರೆ. ಸಿಎಂ ಅಂತಿಮ ದರ್ಶನದ ನಂತರ ಚನ್ನಪಟ್ಟಣದತ್ತ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ದಾರಿಯುದ್ದಕ್ಕೂ ಅಭಿಮಾನಿಗಳಿಂದ ಅಂತಿಮ ನಮನ ಸಲ್ಲಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸಹಜವಾಗಿ ತಮ್ಮ ನೆಚ್ಚಿನ ನಟಿ ಅವರ ಪಾರ್ಥಿವ ಶರೀರವನ್ನ ನೋಡಬೇಕು, ಅಂತಿಮ ನಮನ ಸಲ್ಲಿಸಬೇಕು ಅಂತ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ದಾರಿಯುದ್ದಕ್ಕೂ ನಿಂತು ಅಂತಿಮ ನಮನ ಸಲ್ಲಿಸಲಿದ್ದಾರೆ. ಮಧ್ಯಾಹ್ನ 3 ಗಂಟೆ ಹೊತ್ತಿಗೆ ಅವರ ಸ್ವಗ್ರಾಮದಲ್ಲೇ ಅವರ ಅಂತ್ಯಕ್ರಿಯೆ ನೆರವೇರಿಸುವುದಕ್ಕೆ ಕುಟುಂಬಸ್ಥರು ನಿರ್ಧಾರ ಮಾಡಿದ್ದಾರೆ. ಪ್ರಮುಖವಾಗಿ BSarojaDeviಯವರ ಪುತ್ರನೇ ಈ ಬಗ್ಗೆ ಒಂದು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಹುಟ್ಟೂರಲ್ಲೇ ಅವರ ಅಂತ್ಯಕ್ರಿಯೆ ನೆರವೇರಿಸ್ತೀವಿ ಅಂತ. ಸಿಎಂ ಸಿದ್ದರಾಮಯ್ಯನವರು ಕೂಡ ಕೆಲ ಕ್ಷಣಗಳಲ್ಲಿ ಬಂದು ಅಂತಿಮ ದರ್ಶನ ಪಡೆದುಕೊಳ್ಳಲಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಅವರ ಅಂತಿಮ ದರ್ಶನದ ಬಳಿಕ ಪಾರ್ಥಿವ ಶರೀರದ ಅಂತಿಮ ಯಾತ್ರೆ ಪ್ರಾರಂಭ ಆಗುತ್ತೆ ಸ್ವಗ್ರಾಮದ ಕಡೆಗೆ. ಮಧ್ಯಾಹ್ನ 3 ಗಂಟೆಗೆ ದಶಾವರ ಗ್ರಾಮ ಅವರ ಹುಟ್ಟೂರು, ಹಾಗಾಗಿ ಅಲ್ಲಿಯೇ ಅವರ ಅಂತಿಮ ವಿಧಿವಿಧಾನಗಳು, ಅಂತ್ಯಕ್ರಿಯೆ ನೆರವೇರಿಸೋದಕ್ಕೆ ಕುಟುಂಬಸ್ಥರು ನಿರ್ಧಾರ ಮಾಡಿದ್ದಾರೆ. ಪ್ರಮುಖವಾಗಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಜಸ್ಟ್ ಚಿತ್ರರಂಗದ ಗಣ್ಯರು ಮಾತ್ರ ಅಲ್ಲ, ಈ ಕಡೆ ರಾಜಕೀಯ ಗಣ್ಯರು ಸಿಎಂ ಸಿದ್ದರಾಮಯ್ಯನವರ ಆದಿಯಾಗಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಆದಿಯಾಗಿ ಹಿರಿಯ ನಟಿ BSarojaDeviಯವರ ಅಗಲಿಕೆಗೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅವರಿಗೆ ಅಂತಿಮ ನಮನ ಸಲ್ಲಿಸಿದ್ದಾರೆ. ಒಂದಂತೂ ಹೇಳಬಹುದು ಬಹಳ ಸ್ಪಷ್ಟವಾಗಿ, BSarojaDevi, Umashree ಅವರು ಹೇಳಿದ್ರಲ್ಲ, ಇವತ್ತಿನ ಯುವ ಪೀಳಿಗೆಗೆ ಯಾರಾದ್ರೂ ಕಲಾವಿದರ ಹಾಕಬೇಕು ಅಂತ ಚಿತ್ರರಂಗಕ್ಕೆ ಬಂದ್ರೆ ಅವರಿಗೆ ಉತ್ತಮ ಉದಾಹರಣೆಯಾಗಿ ನಿಲ್ತಾರೆ ಅಂತ. ಎಂಥದ್ದೇ ಪಾತ್ರ ಇದ್ರೂ ಕೂಡ ಅದನ್ನ ಪರಕಾಯ ಪ್ರವೇಶ ಮಾಡಿ ನಟನೆ ಮಾಡ್ತಾ ಇದ್ದಂಥ ಹಿರಿಯ ನಟಿ BSarojaDeviಯವರು ಇಡೀ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ವರ್ಷಗಳ ಕಾಲ, ದಶಕಗಳ ಕಾಲ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ರು ಕೂಡ ಯಾವತ್ತೂ ಕೂಡ ಆ ಹಮ್ಮು ಬಿಮ್ಮು ಅವರಲ್ಲಿ ನೋಡೋದಕ್ಕೆ ಸಿಗ್ತಾ ಇರ್ಲಿಲ್ಲ. ಯಾವಾಗ್ಲೂ ಒಂದ್ ಮಾತು ಹೇಳ್ತೀವಲ್ಲ, ಡೌನ್ ಟು ಅರ್ತ್ ಅಂತ, ಆ ರೀತಿ BSarojaDeviಯವರು ನೋಡೋದಕ್ಕೆ ಸಿಗ್ತಾ ಇದ್ರು ಅಂತ. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಸಹಜವಾಗಿ ನಟ ನಟಿಯರು ಅಂದಾಗ ಒಂದಲ್ಲ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿವಾದಗಳಾಗ್ತಾನೆ ಇರುತ್ತೆ, ಅವರ ಹೆಸರುಗಳು ಮುನ್ನೆಲೆಯಲ್ಲಿರುತ್ತೆ. ಬಟ್ ಯಾವತ್ತೂ ಕೂಡ BSarojaDeviಯವರು ಅಂಥ ವಿವಾದದ ಸುಳಿಯಲ್ಲಿ ಸಿಲುಕಾಕಿಕೊಂಡಿಲ್ಲ ಅಂತ. ಇಡೀ ಚಿತ್ರರಂಗದ ಅವರ ಸಿನಿ ಕರಿಯರ್ನ ಜರ್ನಿಯನ್ನ ನೋಡಿದ್ರೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಕೂಡ ಆ ರೀತಿ ಕನ್ನಡ ಚಿತ್ರರಂಗದಲ್ಲಿ ಆಳಿದ್ದಾರೆ, ಅದಕ್ಕೊಂದು ಸೊಬಗನ್ನ ತಂದು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನ ಅವರ ಆಪ್ತ ಬಳಗದಲ್ಲಿದ್ದವರು, ಜೊತೆಗೆ ಜನಸಾಮಾನ್ಯರು, ಅವರ ಅಭಿಮಾನಿಗಳು ಕೂಡ ಆ ವಿಚಾರಗಳನ್ನ ಈ ಕ್ಷಣಕ್ಕೂ ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ.
ಇವತ್ತು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಇವತ್ತು ಕೂಡ ಸಾಕಷ್ಟು ಜನ ಬಂದು ಅಂತಿಮ ದರ್ಶನ ಪಡೆದುಕೊಂಡಿದ್ದಾರೆ ಅವರ ಅಭಿಮಾನಿಗಳು. ಅದರ ಜೊತೆಗೆ ಚಿತ್ರರಂಗದ ಗಣ್ಯರು ಕೂಡ ಬರ್ತಿದ್ದಾರೆ. ಅದರಲ್ಲಿ ಉಮಾಶ್ರೀ ಅವರು ಬೆಳಗಿನ ಜಾವ ಬಂದು ಅಂತಿಮ ದರ್ಶನ ಪಡೆದುಕೊಂಡು ನಂತರ ಮಾತನಾಡಿದ್ರು. ಅದಾದ ಬಳಿಕ ಈಗ ಸಿಎಂ ಸಿದ್ದರಾಮಯ್ಯನವರು ಕೆಲವೇ ಕ್ಷಣಗಳಲ್ಲಿ ಬಂದು ಅಂತಿಮ ದರ್ಶನ ಪಡೆದುಕೊಳ್ಳಲಿದ್ದಾರೆ ಅನ್ನೋದ್ರ ಮಾಹಿತಿ ಇದೆ. ಅದಾದ ಬಳಿಕ ಅಂತಿಮ ಯಾತ್ರೆ ಪ್ರಾರಂಭ ಆಗುತ್ತೆ.
ಜಗನ್ ಜಗನ್
ಯಾರು ಟಚ್ ಮಾಡಬೇಡ್ರ ಅದನ್ನ. ಅದು ವೀಲ್ ಮೇಲೆ ನಿಂತಿದೆ, ಮೂವ್ ಆಗುತ್ತೆ, ಯಾರು ಟಚ್ ಮಾಡಬೇಡಿ.
ನಾವು ಆಗ್ಲೇ ಹೇಳ್ತಾ ಇದ್ವಲ್ಲ, ಒಂದೇ ಒಂದು ದಿನ ಕೂಡ ಮೇಕಪ್ ಇಲ್ಲದೆ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿಲ್ಲ ಅಂತ. ಯಾವತ್ತೂ ಬಿಗ್ ಸ್ಕ್ರೀನಲ್ಲಿ BSarojaDevi ಅವರನ್ನ ಯಾವ ಪಾತ್ರಗಳಲ್ಲಿ ಜನ ಹೇಗೆ ನೋಡ್ತಾ ಇದ್ರು ಮೇಕಪ್ ಅಲ್ಲಿ, ಅದೇ ರೀತಿ ಸಾರ್ವಜನಿಕವಾಗಿ ಪ್ರತಿ ಸಲ ಕೂಡ BSarojaDevi ಅವರು ಕಾಣಿಸ್ಕೊಳ್ತಾ ಇದ್ರು ಅಂತ. ಆ ಮೂಲಕ ಕಲೆಗೆ ಅಪಾರ ಗೌರವ ಕೊಡ್ತಾ ಇದ್ರು ಹಿರಿಯ ನಟಿ ಅನ್ನುವಂತಹ ವಿಚಾರ. ಸೊ ನಾ ಆಗ್ಲೇ ಹೇಳ್ತಾ ಇದ್ದೆ, ಇತ್ತೀಚಿನ ಯುವ ನಟ ನಟಿಯರು ಯಾರೇ ಇದ್ರೂ ಕೂಡ ಒಂದಷ್ಟು ವಿವಾದಾತ್ಮಕ ಹೇಳಿಕೆಗಳು, ಬೇಡದಾಗಿರುವಂತಹ ವಿಚಾರಗಳಿಗೆ ಮಾತನಾಡೋದು, ಇಂಥ ಸುದ್ದಿಗಳನ್ನ ನಾವು ಗಮನಿಸ್ತಾನೆ ಇರ್ತೀವಿ. ಬಟ್ ಯಾವತ್ತೂ ಒಂದೇ ಒಂದು ದಿನ ಕೂಡ BSarojaDevi ಅವರು ಆ ರೀತಿಯ ಹೇಳಿಕೆಗಳು, ಅನಾವಶ್ಯಕ ವಿಚಾರಗಳಿಗೆ ಯಾವತ್ತೂ ಕೂಡ ಹೇಳಿಕೆಗಳನ್ನ ಕೊಟ್ಟು ಯಾವುದೇ ವಿವಾದಾತ್ಮಕ ಸುಳಿಯಲ್ಲಿ ಸಿಲುಕಾಕಿಕೊಂಡಿಲ್ಲ. ಆ ಮೂಲಕ ತಮ್ಮ ಸಿನಿ ಕರಿಯರ್ನಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಕೊನೆಯ ಕ್ಷಣದ ತನಕ ಕೂಡ ಬಾಳಿ ಬದುಕಿರುವಂತಹ ದಕ್ಷಿಣ ಭಾರತದ ಮೊದಲ ಸೂಪರ್ ಸ್ಟಾರ್, ಮಹಿಳಾ ಸೂಪರ್ ಸ್ಟಾರ್ ಅನ್ನುವಂತಹ ಖ್ಯಾತಿಗೂ ಕೂಡ ಹಿರಿಯ ನಟಿ BSarojaDevi ಅವರು ಪಾತ್ರರಾಗಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಜಸ್ಟ್ 17ನೇ ವಯಸ್ಸು, 17ನೇ ವಯಸ್ಸಿನಲ್ಲಿಯೇ ಚಿತ್ರರಂಗಕ್ಕೆ ಅವರು